ದಾಂಡೇಲಿಯ ಬಹುತೇಕ ಕಲಾವಿದರನ್ನು ಹೊಂದಿರುವ ಅರಿಂದಮ್ ಚಲನಚಿತ್ರ ಏಪ್ರಿಲ್ ತಿಂಗಳಿನಲ್ಲಿ ಬಿಡುಗಡೆ. ದಾಂಡೇಲಿಯಲ್ಲಿ ನಾಯಕ ನಟ ಹಾಗೂ ನಿರ್ದೇಶಕ ಕಲ್ಕಿ ಅಗಸ್ತ್ಯ ಹೇಳಿಕೆ. ಕನ್ನಡ ಚಲನಚಿತ್ರದಲ್ಲಿ ಉತ್ತರ ಕರ್ನಾಟಕ ಭಾಗದ ಕಲಾವಿದರು ಸಹ ಮಿಂಚಬೇಕು. ಈ ಭಾಗದ ಕಲಾವಿದರನ್ನು ನಾಡಿಗೆ ಪರಿಚಯಿಸಬೇಕೆಂಬ ಬಹು ವರ್ಷಗಳ ಕನಸು ಅರಿಂದಮ್ ಚಲನಚಿತ್ರದ ಮೂಲಕ ಈಡೇರಿದೆ. ಅರಿಂದಮ್ ಚಲನಚಿತ್ರದ ಹೆಚ್ಚಿನ ದೃಶ್ಯಗಳನ್ನು dandeli ಹಾಗೂ ದಾಂಡೇಲಿಯ ಸುತ್ತಮುತ್ತಲು ಚಿತ್ರೀಕರಣ ಮಾಡಿದ್ದು, ಈ ಚಲನಚಿತ್ರದಲ್ಲಿ ಬಹುತೇಕ ದಾಂಡೇಲಿಯ ಕಲಾವಿದರೇ ನಟಿಸಿದ್ದಾರೆ. ಈ ಚಲನಚಿತ್ರ ಇದೇ ಏಪ್ರಿಲ್ ತಿಂಗಳಿನಲ್ಲಿ ಬಿಡುಗಡೆಯಾಗಲಿದೆ ಎಂದು ಅರಿಂದಮ್ ಚಲನಚಿತ್ರದ ನಿರ್ದೇಶಕ ಹಾಗೂ ನಾಯಕ ನಟರಾಗಿರುವ ಕಲ್ಕಿ ಅಗಸ್ತ್ಯ ಅವರು ಹೇಳಿದರು. ಅವರು ಇಂದು ಗುರುವಾರ ಸಂಜೆ ಐದು ಗಂಟೆ ಸುಮಾರಿಗೆ dandeli ನಗರದ ಸಂತೋಷ್ ಹೋಟೆಲ್ ಸಭಾಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ವಯಸ್ಸಿಗೆ ಮೀರಿದ ನಡವಳಿಕೆ, ಬುದ್ಧಿಶಕ್ತಿಯನ್ನು ಹೊಂದಿರುವ ಯುವಕ ದುಷ್ಟ ಶಕ್ತಿಗಳ ವಿರುದ್ಧ ನಡೆಸುವ ಹೋರಾಟ ಹಾಗೂ ಪ್ರೀತಿ ಪ್ರೇಮದ ಸುತ್ತ ಸುತ್ತುವ ಕತೆ ಇದಾಗಿದೆ. ಅರಿ ಅಂದರೆ ಶತ್ರು, ದಮ್ ಅಂದರೆ ನಾಶ ಮಾಡುವವನು, ಶಿವ ವಿಷ್ಣುವಿನ ಪ್ರತಿರೂಪ ಎಂದರ್ಥ. ಇಪ್ಪತ್ತು ವರ್ಷದ ಕಾಳಿ ನಲವತ್ತು ವರ್ಷದ ವ್ಯಕ್ತಿಯಂತೆ ವರ್ತಿಸುತ್ತಾನೆ. ಕಡಿಮೆ ಮಾತನಾಡುವ ಆತನ ಮಾತುಗಳಿಗೆ ಹೆಚ್ಚು ತೂಕ ಇರುತ್ತದೆ. ಚಿಕ್ಕ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡ ಕಾಳಿ ತನ್ನವರು ಎನಿಸಿಕೊಂಡವರ ರಕ್ಷಣೆಗೆ ನಿಂತಾಗ ಆತನ ವಿರುದ್ಧ ಒಂದು ಚಕ್ರವ್ಯೂಹವೇ ಸೃಷ್ಟಿಯಾಗುತ್ತದೆ. ಚಕ್ರವ್ಯೂಹವನ್ನು ಭೇದಿಸಿ ಹೇಗೆ ಹೊರಗೆ ಬರುತ್ತಾನೆ ಎಂಬುದೇ ಚಲನಚಿತ್ರದ ಪ್ರಮುಖ ಕಥೆಯಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಈ ಚಲನಚಿತ್ರದಲ್ಲಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಕರಾವಳಿ ಕರ್ನಾಟಕ ರಾಜ್ಯದ ಎಲ್ಲ ಕಡೆಯವರನ್ನು ಬಳಸಿಕೊಳ್ಳಲಾಗಿದೆ. ದಾಂಡೇಲಿಯ ಕಲಾವಿದರ ಜೊತೆಗೆ ನಾಯಕ ನಟಿಯಾಗಿ ಕಾರವಾರದ ಶ್ವೇತಾ ಭಟ್ ಅವರು ಅಭಿನಯಿಸಿದ್ದಾರೆ ಎಂದು ಕಲ್ಕಿ ಅಗಸ್ತ್ಯ ಅವರು ಹೇಳಿದರು. ಅತ್ಯಂತ ಕಷ್ಟಪಟ್ಟು ಎಲ್ಲರ ಸಹಕಾರದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಉತ್ತರ ಕರ್ನಾಟಕ ಭಾಗದಿಂದ ತನ್ನದೇ ಆದ ಕೊಡುಗೆಯನ್ನು ನೀಡಬೇಕೆಂಬ ಮಹತ್ವಾಕಾಂಕ್ಷಿ ಉದ್ದೇಶದಿಂದ ಸಿದ್ಧಗೊಂಡ ಚಲನಚಿತ್ರ ಇದಾಗಿದೆ. ಕುಟುಂಬಸ್ಥರೆಲ್ಲರೂ ನೋಡಬಹುದಾದಂತಹ ಅತ್ಯುತ್ತಮ ಕಥೆಯನ್ನು ಈ ಚಲನಚಿತ್ರ ಹೊಂದಿದೆ. ನಾಡಿನ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಚಲನಚಿತ್ರವನ್ನು ವೀಕ್ಷಿಸಿ ನಮ್ಮ ಶ್ರಮಕ್ಕೆ ಪ್ರೋತ್ಸಾಹವನ್ನು ನೀಡಿ ಆಶೀರ್ವದಿಸುವಂತೆ ಕಲ್ಕಿ ಅಗಸ್ತ್ಯ ಅವರು ಮನವಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ಈ ಚಲನಚಿತ್ರದಲ್ಲಿ ನಟನೆ ಮಾಡಿದ ದಾಂಡೇಲಿಯ ಕಲಾವಿದರುಗಳಾದ ಶ್ರೀಮಂತ ಮದರಿ, ಹನುಮಂತ್ ಕಾರ್ಗಿ, ಎಸ್ ಎಸ್ ಕುರುಡೇಕರ್, ದುಂಡಪ್ಪ ಗೋಳೂರ್, ದೇವೇಂದ್ರ ಎಂ ನವಲೆ, ಸರ್ಫರಾಜ್, ಕಾಳುರಾಮ್ ದರ್ಜೆ, ಶಂಕರಯ್ಯ ಹಿರೇಮಠ್ ಮೊದಲಾದವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಬಂದಂಥ ಮಾಧ್ಯಮ ಮಿತ್ರರು ಹಾಗೂ dandeli ಜನತಾ ಎಲ್ರಿಗೂ, ಬಂದಿರೋ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ವಂದನೆಗಳು. ಸೊ ನನ್ನ ಹೆಸರು ಬಂದ್ಬಿಟ್ಟು ಕಲ್ಕಿ ಅಗಸ್ತ್ಯ ಅಂತ. ಸೊ ನಾನು ಸವಾದ್ ಅಂತ ಈ ಚಿತ್ರಕ್ಕೆ ಇಬ್ರು ನಿರ್ದೇಶಕರು. ಸೊ ನಾವಿಬ್ರು ಪ್ಲಾನ್ ಮಾಡ್ಕೊಂಡು ಸಿನಿಮಾ ಮಾಡ್ಕೊಂಡಂತ ಪ್ಲಾನ್ ಮಾಡಿದಾಗ ನಮ್ಗೆ ಅನ್ಸಿದ್, ನಾನು ಅನ್ಕೊಂಡಿರೋ ವಿಷನ್ ಏನಂತಂತಂದ್ರೆ, ಯಾವುದೇ ಒಂದ್ ವಿಭಾಗ ಬೆಳೆದ್ರೆ ಅದು ಸಮಗ್ರ ಕರ್ನಾಟಕ ಬೆಳೆದಿದೆ ಅಂತ ಅರ್ಥ ಅಲ್ಲ. ಎಲ್ಲಾ ಭಾಗಗಳಿಂದ ಬೆಳೆದ್ರೆ ಮಾತ್ರ ಸಮಗ್ರ ಕರ್ನಾಟಕ ಬೆಳೆದಿದೆ ಅಂತ ಅರ್ಥ. ಸೊ ನಮ್ ಕಡೆಯಿಂದ ಉತ್ತರ ಕರ್ನಾಟಕ ವಿಭಾಗದಲ್ಲಿ ಅದು ಒಂದು ಕೊರತೆ ಇತ್ತು. ಏ ಸಿನಿಮಾ ಮಾಡ್ಬೇಕು ಅನ್ನೋ ಅವರು ಆ ಮಟ್ಟಿಗೆ ಬೆಳೆಯಕ್ಕಾಗಿಲ್ಲ. ಇರೋವರೆಗೂ ನೋಡಿರೋ ಪ್ರಕಾರ ನೀವು ಅಲ್ಲಿ ಎಲ್ಲ ಮೈಸೂರು, ಮಂಡ್ಯ ಆ ವಿಭಾಗದಲ್ಲಿ ದೊಡ್ಡ ದೊಡ್ಡ ಆ, ಇತಿಹಾಸ ಸೃಷ್ಟಿ ಮಾಡಿರೋರು ಇದ್ದಾರೆ. ಬಟ್ ನಮ್ಮಲ್ಲಿ ಆ ಕೊರತೆ ಇತ್ತು. ಸಿನಿಮಾ ಚಿತ್ರರಂಗ ಆಸ್ ಅ ಚಿತ್ರರಂಗದಲ್ಲಿ ಬಂದಾಗ ಆ ಕೊರತೆ ಇತ್ತು. ಸೊ ಅದನ್ನ ನಾವು ಮಾಡ್ಬೇಕು, ಪ್ರತಿಯೊಬ್ರು ನಾವು ಉತ್ತರ ಕರ್ನಾಟಕದ ಕಲಾವಿದರು ಇಟ್ಕೊಂಡು ಆ, ಒಂದ್ ಸಿನಿಮಾ ಮಾಡೋಣ, ಒಂದು ಅದ್ಭುತವಾದ ಸಿನಿಮಾ ಮಾಡೋಣ, ನಮ್ ಕಡೆಯಿಂದ ಒಂದು ಕೊಡುಗೆ ಕೊಡೋಣ ಅಂತ ಒಂದ್ ಪ್ರಯತ್ನದಲ್ಲಿ ಈ ಚಿತ್ರ ಆಗಿರೋದು. ಸೊ ಅದಕ್ಕೆ ನಾವು dandeli ಅಂತ ಚೂಸ್ ಮಾಡಿದಾಗ ಪ್ರತಿಯೊಬ್ರು ಇಲ್ಲೇ ಒಂದು ನಾಟಕ ಮಂಡಳಿ ಲೋಕಲ್ dandeli ಜನತೆಯವರು ಬಂದು ನಮ್ಗೆ ತುಂಬಾ ಸಪೋರ್ಟ್ ಮಾಡಿದ್ರು. ಆಸ್ ಅ ಶ್ರೀಮಂತ್ ಸರ್ ಆಗಿರ್ಬೋದು, ಕೋಡೇಕರ್ ಸರ್ ಆಗಿರ್ಬೋದು, ಮುರ್ತುಜಾ ಸರ್ ಮೇನ್ ಆಗಿ ಫಸ್ಟ್ ಅವ್ರು ಸಿಕ್ಕಿರೋದು ಅವ್ರು ನಮ್ಗೆ, ಅವರಿಂದ ಇವರೆಲ್ಲರೂ ಸಿಕ್ಕರು. ಸೊ ಸಿಕ್ಕಿ ತುಂಬಾ ಸಪೋರ್ಟಿವ್ ಆಗಿ ನಿಂತು ಮಾಡೋಣ ಸರ್, ಎಲ್ಲರೂ ಕೈ ಜೋಡಿಸಿ ಒಂದ್ ಒಳ್ಳೆಯ ಪ್ರಯತ್ನ ಮಾಡೋಣ ಅಂತ. ಆಸ್ ಅವ್ರಿಗೂ ಕಲೆ ಅನುಭವ ತುಂಬಾ ಆಸಕ್ತಿ ಇರೋದ್ರಿಂದ ಸೊ ಅವರು ಒಂದ್ ಕೈ ಜೋಡಿಸಿ ಇಷ್ಟೆಲ್ಲಾ ಪ್ರಯತ್ನ ಆಗಿ ಒಂದೊಳ್ಳೆ ಸಿನಿಮಾ ಆಯ್ತು. ಸೊ ಮಧ್ಯದಲ್ಲಿ ಒಂಚೂರು ಸಮಸ್ಯೆ ಬಂತು, ಬಟ್ ಅದನ್ನೆಲ್ಲ ಎಲ್ಲಾ ಚಿತ್ರರಂಗದಲ್ಲೂ ಅದ್ ಸಮಸ್ಯೆ ಇರೋದೆ. ಸೊ ಅದ್ ಮೀರಿ ನಾವು ಒಂದು ಒಳ್ಳೆ ಚಿತ್ರ ಕೊಡುಗೆ ಕೊಟ್ಟಿದೀವಿ ಅಂತ ನಾನ್ ಭಾವಿಸ್ತೀನಿ. ಸೊ ಸಿನಿಮಾ ಅಂತ ಬಂದ್ರೆ ನಿಮ್ಗೆ ಅರಿಂದಮ್ ಟೈಟಲ್ ಅಂತಂದ್ರೆ ಇದು ಅರಿಂದಮ್ ಹಳೆಗನ್ನಡ ಮತ್ತು ಸಂಸ್ಕೃತ ಪದ ಇದು. ಅರಿ ಅಂದ್ರೆ ಶತ್ರು, ದಮ್ ದಮನಿಸುವನು ಅಂದ್ರೆ ಶತ್ರುಗಳನ್ನು ನಾಶ ಮಾಡೋನೇ ಅರಿಂದಮ್ ಅಂತ. ಶಿವ, ವಿಷ್ಣು, ಕಾಳಿಗೆ ಇನ್ನೊಂದ್ ಹೆಸರೇ ಅರಿಂದಮ್ ಅಂತ. ಸೊ ಇದು ಬೇಸಿಕಲಿ ಬಂದು ಎರಡ್ ಸಾವಿರ ಎಂಟರಲ್ಲಿ ನಡೆಯೋ ಕತೆ ಇದು. ಎರಡ್ ಸಾವಿರ ಎಂಟರಲ್ಲಿ ಅಂತಂದ್ರೆ ಕೀಪ್ಯಾಡ್ ಜಮಾನ ಅದು. ಅಂದ್ರೆ ಇವಾಗ ಬಂದಿರೋ ಫೈವ್ ಜಿ ಮೊಬೈಲು ಎಲ್ಲ ಸಿ ಸಿ ಕ್ಯಾಮ್ರಾ ಆ ಜಮಾನ ಅಲ್ಲ. ನೋಕಿಯಾ, ಚಿಕ್ಕ ನೋಕಿಯಾ ಟ್ರೆಂಡ್ ಅಲ್ಲಿ ಅವಾಗಿರೋ ಕತೆ ಇದು ಇದು. ಸೊ ಒಬ್ಬ ಗ್ಯಾಂಗ್ಸ್ಟರ್ ಕತೆ ಅಂತ ಹೇಳ್ಬೋದು, ಆದ್ರೂ ಗ್ಯಾಂಗ್ಸ್ಟರ್ ಕತೆ ಅಲ್ಲ ಇದು. ಒಂದ್ ಫ್ಯಾಮಿಲಿ ಡ್ರಾಮಾ ಇದೆ, ಒಂದ್ ಎಮೋಷನ್ಸ್ ಇದೆ, ತಂದೆ ತಾಯಿ ಪ್ರೀತಿ ಇದೆ, ಅದ್ರೊಳಗೆ ಒಂದು action based suspense thriller movie ಇದು. ಸೊ ನಾನು ಹೇಳಿದ್ನಲ್ಲ ನಿಮ್ಗೆ, ಇದು ಒಂದ್ ಗ್ಯಾಂಗ್ಸ್ಟರ್ ಕತೆ, ಆದ್ರೂ ಗ್ಯಾಂಗ್ಸ್ಟರ್ ಕತೆ ಅಲ್ಲ. ಅದು ಯಾಕೆ ಏನು ಎತ್ತ ಅಂತ ನೀವು ಸಿನಿಮಾ ಥಿಯೇಟರ್ ಅಲ್ಲಿ ಬಂದೇ ನೋಡ್ಬೇಕು. ಸೊ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಮಾಡಿದೀವಿ ಅನ್ನೋದು. ಇನ್ನು ಪ್ರತಿಯೊಬ್ರು ಇಲ್ಲಿರೋರು, ಸರ್ಫರಾಜ್ ಸರ್ ಆಗಿರ್ಬೋದು, ಎಲ್ರು ಪ್ರತಿಯೊಂದು ಆಲ್ಮೋಸ್ಟ್ dandeli ಜನತೆ ನಮ್ಗೆ ತುಂಬಾ ತುಂಬಾ ಸಪೋರ್ಟಿವ್ ಆಗಿ ನಿಂತು ಹೋಲ್ ಒಬ್ರ ಹೆಸರು ಹೇಳಿದ್ರು ಮರ್ತರು ತುಂಬಾ ದೊಡ್ಡ ತಪ್ಪಾಗುತ್ತೆ ನನ್ಗೆ. ಸೊ ಹೆಸ್ ಎಲ್ರಿಗೂ ಪ್ರತಿಯೊಬ್ರು ಬಂದಂತ ಪ್ರತಿಯೊಬ್ಬರಿಗೂ ನಾನು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಯಾಕಂದ್ರೆ ಅಷ್ಟು ಸಪೋರ್ಟಿವ್ ಆಗಿ ನಿಂತು ಮಾಡೋಣ ಸರ್, ಏನಾದ್ರೂ ನೈಟ್ ಹೊತ್ತಾದ್ರೂ ಬಿಡ್ತಿರ್ಲಿಲ್ಲ, ಇವ್ರಂತೂ ಬಿಡ್ತಾನೆ ಇರ್ಲಿಲ್ಲ. ಏನಾದ್ರೂ ಒಂದ್ ಚಿಕ್ಕ ಕೆಲಸ ಹೇಳಿದ್ರು ನೈಟ್ ಅಲ್ಲಿ ಬಂದ್ಬಿಡೋರು, ಮೂರ್ ಮೂರ್ ಗಂಟೆಗೆಲ್ಲ ಬಂದು ಹೆಲ್ಪ್ ಮಾಡಿದ್ದಾರೆ. ಸೊ ಸರ್ ಆಗಿರ್ಬೋದು, ಇವ್ರ ಮನೆಯಲ್ಲೇ ಶೂಟಿಂಗ್ ಆಗಿರೋದು, ತುಂಬಾ ದೊಡ್ಡ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಸೊ ಇದೇ ಏಪ್ರಿಲ್ ಈ ವೀಕಲ್ಲಿ ಅಥವಾ ಈ ಮಂತ್ ಅಲ್ಲಿ ಬರ್ತಿದ್ದೀವಿ ನಾವು. ಸೊ ಎಲ್ಲರೂ dandeli ಜನತೆ ಬಂದು ನೋಡಿ ಹರಿಸಿ ಹಾರೈಸಿ ಅಂತ ಕೇಳ್ಕೊಂತೀನಿ. ಸೊ ಇನ್ನೊಂದು ವಿಷಯ ಹೆಂಗಂತಂದ್ರೆ, ನಿಮ್ಗೆ ಸಿನಿಮಾ ಬಂದು ಕಾಳನ್ನು ಪಾತ್ರ ನಂದು ಇಪ್ಪತ್ತೆರಡು ವರ್ಷದ ಹುಡುಗನ್ ಕ್ಯಾರೆಕ್ಟ್ರು. ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದ್ರೆ ಒಂದ್ ನಲ್ವತ್ತು ವರ್ಷದ ಗಂಡಸು. ಇವಾಗ ನಿಮ್ದೇ ಎಷ್ಟ್ ಬೇಕೋ ಅಷ್ಟ್ ಮಾತಾಡ್ತೀರಿ ಅಲ್ವಾ? ಅಂದ್ರೆ ಇಪ್ಪತ್ತೆರಡು ವರ್ಷದ ಹುಡುಗ ಅಂತಂದ್ರೆ ಸಾಕಷ್ಟು ಮಾತಾಡ್ತಾರೆ. ಇವಾಗ ತಲಹರಟೆ ಆಗಿರ್ಬೋದು, ತಮಾಷೆ ಆಗಿರ್ಬೋದು, ಇವೆಲ್ಲ ಇರೋದೆ. ಒಬ್ಬ ಟೀನೇಜ್ ಅಂತಂತಂದ್ರೆ ಅದೇ ಇರೋದಲ್ಲ. ಸೊ ಬಟ್ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂದ್ರೆ ಅವನ್ಗೆ ಒಬ್ಬ ಗಂಡ್ಸು, ನಾನ್ ಗಂಡ್ಸು ಅನ್ನೋ ಫೀಲ್ ಅಲ್ಲಿ ಇರ್ತಾನೆ. ಚಿಗುರ್ ಮೀಸೆ ಬಂದ್ರು ಬಟ್ ಏ ನಾನ್ ನಲ್ವತ್ತು ವರ್ಷದ ಗಂಡ್ಸ ಅಂತ ಆ ಫೀಲ್ ಅಲ್ಲಿ ಇರ್ತಾನೆ. ಬಟ್ ಅವನಲ್ಲಿ ಒಂದು ದುಃಖ ಇರುತ್ತೆ, ಒಂದ್ ಕೊರತೆ ಇರುತ್ತೆ, ಅದರಿಂದ ಅವನು ಬೇರೆ ತರನೇ ಬೆಳಿತಾನೆ. ಬಟ್ ಅದ್ರೊಳಗೂ ಅವನ್ಗೆ ಒಂದು ಆ ಎಲ್ರು ನಾವೆಲ್ರೂ ಒಂದು ಎಥಿಕ್ಸ್ ಇಟ್ಕೊಂಡ್ ಬಾಳ್ತಿರ್ತೀವಿ. ಅದ್ರೊಳಗೆ ಅವನು ಹೆಂಗಂತಂದ್ರೆ ಕ್ಯಾರೆಕ್ಟ್ರು ಕೈಂಡ್ ಆಫ್ ನಾವ್ ನಮ್ಮವ್ರು ಯಾರಂತ ಅನ್ಕೊಂತಾರೋ ಅವ್ರಿಗೋಸ್ಕರ ಜೀವ ಜೀವ ಕೊಟ್ಟು ಅವ್ರಿಗೋಸ್ಕರ ನಿಲ್ಲೋ ಕ್ಯಾರೆಕ್ಟರ್ ಅದು. ಅವ್ರ ತಪ್ಪೋ ಸರಿಯೋ ಅದ್ ಗೊತ್ತಾಗಲ್ಲ, ಇವ್ರು ನಮ್ಮವ್ರ, ಅವ್ರಿಗೋಸ್ಕರ ಜೀವಕ್ ಜೀವ ಕೊಟ್ಟು ಕಾಪಾಡ್ತಾನೆ ಅವನು. ಅವನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ಅವ್ರಿಗೋಸ್ಕರ ನಿಲ್ಲೋ ಕ್ಯಾರೆಕ್ಟರ್ ಕಾಳನ್ ಪಾತ್ರ ಅದು. ಸೊ ಪರಿಸ್ಥಿತಿ ಹೇಗ್ ಕರ್ಕೊಂಡು ಹೋಗುತ್ತೆ ಅವನ್ನ, ಹಂಗ ಆ ತರ ನಿಂತಾಗ ಪರಿಸ್ಥಿತಿ ಹೇಗ್ ಕರ್ಕೊಂಡು ಹೋಗುತ್ತೆ, ಅವ್ನ ಎಲ್ಲಿ ಕರ್ಕೊಂಡು ಹೋಗುತ್ತೆ, ಒಂದ್ ಚಕ್ರವ್ಯೂಹ ಸೃಷ್ಟಿ ಆಗುತ್ತೆ. ಆ ಚಕ್ರವ್ಯೂಹ ಸಾಲ್ವ್ ಮಾಡ್ದ್ನ ಇಲ್ವಾ, ಮಾಡಿದ್ರೆ ಹೇಗ್ ಮಾಡ್ದ, ಮಾಡಿದ್ರೆ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಯಾಕೆ ಮಾಡಕ್ ಆಗ್ಲಿಲ್ಲ ಅನ್ನೋದೇ ಚಿತ್ರದ ಕತೆ ಇದು. ಆಲ್ಮೋಸ್ಟ್ ಎಲ್ಲ ಬೇಸ್ಡ್ ಆನ್ ನೈಂಟಿ ಪರ್ಸೆಂಟ್ ನಾವು ದಾಂಡೇಲಿಯಲ್ಲೇ ಶೂಟ್ ಮಾಡಿದೀವಿ. ತುಂಬಾ ಚೆನ್ನಾಗಿ ಬಂದಿದೆ ಅದು. ಆ ಎಲ್ರು dandeli ಬಂದ್ರೆ ಎಲ್ರು ಕಾಡಲ್ಲಿ ಶೂಟ್ ಮಾಡ್ತಾರೆ, ಬಟ್ ಫಸ್ಟ್ ಟೈಮ್ ನಾವು ಊರಲ್ಲಿ ಶೂಟ್ ಮಾಡಿದೀವಿ, dandeli ಊರನ್ನ ತೋರಿಸಿದೀವಿ. ಅದ್ ನಮ್ಗೊಂದ್ ಖುಷಿ ವಿಚಾರ. ಬಟ್ ಇನ್ನೊಂದ್ ಹೆಂಗಂತಂದ್ರೆ ಈ ನಮ್ ಚಿತ್ರತಂಡ ತಂಡ ಹೆಂಗಂತಂದ್ರೆ ಎಲ್ರು ಪ್ರತಿ ವಿಭಾಗದಲ್ಲೂ ಬಂದಿದ್ದಾರೆ. ಅಂದ್ರೆ ಕಿತ್ತೂರು ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಕರಾವಳಿ ಕರ್ನಾಟಕ ಆಗಿರ್ಬೋದು, ಮಧ್ಯ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಎಲ್ಲ ಸಮಗ್ರ ಕರ್ನಾಟಕದಿಂದ ಇಲ್ಲಿ ಕೆಲಸ ಮಾಡಿದ್ದಾರೆ. ಈ ಚಿತ್ರದ ಅರಿತ ಅರಿಂದಮ್ ತಂಡದಿಂದ ಎಲ್ಲಾ ವಿಭಾಗದಲ್ಲೂ ಕೆಲಸ ಮಾಡಿದ್ದಾರೆ. ಸೊ ಅದು ಖುಷಿ ವಿಚಾರ ನನ್ಗೆ. ಸೊ ಇನ್ನು ಆ, ಪ್ರತಿಯೊಬ್ರು ಇದೇ ಮಂತ್ ಬರ್ತಿದೆ, ದಯವಿಟ್ಟು ನೋಡಿ. ಇವಾಗ ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಮಾಡಿದೀವಿ. ಒಂದು ರೋರ್ ಆಫ್ ಅರಿಂದಮ್ ಅಂತ, ಇನ್ನೊಂದು ಕನಸು ಕಾಗದ ಅಂತ. ಪಿ ಆರ್ ಕೆ ಆಡಿಯೋ ಅಲ್ಲಿ ರಿಲೀಸ್ ಆಗ್ತಿದೆ. ಆ, ಪುನೀತ್ ರಾಜ್ಕುಮಾರ್ ಸರ್ ಅವ್ರದೇ ಕಂಪ್ನಿಯಿಂದ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ತುಂಬಾ ಸಪೋರ್ಟಿವ್ ಆಗಿ ನಿಂತರು ಅವರು. ಸೊ ಅವರಂತೂ ನಮ್ ನೋಡ್ಬಿಟ್ಟು, ಆ, ನಮ್ಮ ಮೂವೀಸ್ ಕ್ಲಿಪ್ಸ್ ನೋಡ್ಬಿಟ್ಟು ತುಂಬಾ ಖುಷಿ ಪಟ್ಟು ಅವರೇ ಸ್ವತಃ ನಿಂತು ಇಲ್ಲ ಮಾಡೋಣ ಅಂತಂತ ಒಂದ್ ದೊಡ್ಡ ಸಪೋರ್ಟಿವ್ ಆಗಿ ನಿಂತು whole P R K team ತುಂಬಾ ಸಪೋರ್ಟ್ ಮಾಡಿದೆ. ಸೊ ಹಾಗಾಗಿ ನಾನು ಕೇಳ್ಕೊಳೋದೇನಂತಂದ್ರೆ, ಎಲ್ಲ dandeli ಉತ್ತರ ಕರ್ನಾಟಕ ಜನತೆ, ಇವಾಗ ಕರಾವಳಿ ಕಾರವಾರ ಉತ್ತರ ಕನ್ನಡ ಜಿಲ್ಲೆಗೆ ಏನಂತಂದ್ರೆ, ಒಂದ್ ಎಲ್ರು ಪ್ರಯತ್ನ, ಒಂದ್ ಫುಲ್ ಪ್ಯಾಷನೆಟ್ ಆಗಿ ಕೆಲಸ ಮಾಡಿದ್ದಾರೆ ಎಲ್ರು. ಆಸ್ ಅ ಸೀನಿಯರ್ ಇರ್ಬೋದು, ಬಟ್ ಅಷ್ಟೇ ಪ್ಯಾಷನೆಟ್ ಆಗಿ ಎಲ್ರು ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ, ಏ ನಮ್ಮೂರು ನಮ್ ಜನ ಇಷ್ಟು ಸಾಧನೆ ಮಾಡಿದ್ದಾರೆ ಅಂತಂದ್ರೆ ಒಂದ್ ಪಾರ್ಷಲ್ ಸಪೋರ್ಟ್, ಒಂದ್ ತೂಕ ಜಾಸ್ತಿನೇ ನೀವು ಬಂದ್ ನಿಂತ್ರೆ ಇನ್ನೂ ದೊಡ್ಡ ದೊಡ್ಡ ಸಾಧನೆ, ಒಳ್ಳೊಳ್ಳೆ ಕಲಾವಿದರು ನಮ್ ಕ ವಿಭಾಗದಲ್ಲೂ ಉಟ್ಕೊಂತಾರೆ ಅಂತ ಕೇಳ್ಕೊಂತೀನಿ. ಸೊ ಆ ಪ್ರೀತಿ, ಅಭಿಮಾನ, ವಿಶ್ವಾಸ ನಿಮ್ ಕಡೆಯಿಂದ ಒಂದ್ ಸಪೋರ್ಟಿವ್ ಬೇಕೇ ಬೇಕು. ಸೊ ಎಲ್ರು ಬಂದು ನೋಡಿ, ಹರಿಸಿ ಹಾರೈಸಿ ಅಂತ ಕೇಳ್ಕೊಂತೀನಿ. ನಮಸ್ಕಾರ
ಈ ಚಿತ್ರದ ನಿರ್ಮಾಪಕರು ಯಾರು ಸರ್?
ಸರ್. ಇದು ಹೆಂಗಂತಂದ್ರೆ ಟೀಮ್, ಎಲ್ಲರ ಟೀಮ್ ಅಂದ್ರೆ ಒಂದ್ ನಾಲ್ಕೈದು ಜನ ಟೀಮ್ ನಮ್ದಿದೆ. ಎಲ್ಲರೂ ಸೇರ್ಕೊಂಡು ಆಸ್ ಅ ಕೊಲಾಬ್ರೇಟಿವ್ ಆಗಿ ಟೀಮ್ ಆಗಿ ವರ್ಕ್ ಮಾಡಿದ್ದೀವಿ. ನಿರ್ದೇಶಕ ನಾನು ಮತ್ತು ಸಬಾದ್ ಅಂತ.
ನಾಯಕ ನಟ ನೀವೇ.
ನಾ- ನಾನೇ ನಾನೇ ನಿರ್ದೇಶಕ, ನಾನೇ ನಟ, ಮ- ನಾಯಕ ನಟ. ಮತ್ತೆ ಇಬ್ರು ಜ- ನೀವು ಮುಂಚೆನೆ ಹೇಳಿರೋ ತರ ಇಬ್ರು ನಿರ್ದೇಶಕರು, ಒಂದು ಸಬಾದ್ ಎಂ ಅಂತ, ಇನ್ನೊಂದು ಕಲ್ಕಿ ಅಗಸ್ತ್ಯ. ಸೊ ನಿಮ್ಗೆ ಟೆಕ್ನಿಷಿಯನ್ ವಿಭಾಗ ಹೇಳೋದಾದರೆ ಮ್ಯೂಸಿಕ್ ಬಂದು ಸಂತೋಷ್ ಜೋಶ್ವಾ ಅಂತ, ಡಿ ಒ ಪಿ ಕೈಸರ್ ಅವರು, ಮತ್ತೆ ನಿಮ್ಗೆ ಎಡಿಟಿಂಗ್ ನಂದನ್ ಅಂತ. ಎಲ್ಲರೂ ತುಂಬಾ ಪ್ಯಾಷನೇಟ್ ಆಗಿ ಒಳ್ಳೆ ಕ್ವಾಲಿಟಿನೇ ಬಂದಿದೆ. As a two thousand eight ಅಲ್ಲಿ ರಾ ರಸ್ಟಿಕ್ ಆಗಿ, ನ್ಯಾಚುರಲ್ ಆಗಿ, ಹೆಂಗಂತಂದ್ರೆ ಕಮರ್ಷಿಯಲ್ ಕೈಂಡ್ ಆಫ್ ಮೂವಿ. ಹೆಂಗ್ ಎಲ್ರು ಹೆಂಗಂತಂದ್ರೆ ಏ ರಾಗಿ ಮುದ್ದೆ ತಿಳ್ಕೊಂಡ್ ರೊಟ್ಟಿ ತಿ- ಆ ಟೈಪ್ ಡೈಲಾಗ್ ಇಲ್ಲ. ನ್ಯಾಚುರಲ್ ನಾವ್ ಹೆಂಗ್ ಹೋಗ್ತೀವಿ, ಆ, ದಿನನಿತ್ಯ ಹೆಂಗ್ ನಡೆಯುತ್ತೆ ನಮ್ಮ ಜೀವನ ಶೈಲಿಯಲ್ಲಿ, ಅಲ್ಲಿ ಆ ಪರಿಸ್ಥಿತಿ, ಆ ಕತೆ ಹೆಂಗ್ ನಡೆಯುತ್ತೆ, ನ್ಯಾಚುರಲ್, ತುಂಬಾ ನ್ಯಾಚುರಲ್ ಆಗಿ ಹೋಗುತ್ತೆ. ಅದ್ರೊಳಗೆ ಒಂದು ಕಮರ್ಷಿಯಲ್, ಒಂದು ಮಾಸ್, ಒಂದು ಆಂಗ್ರಿ ಯಂಗ್ ಮ್ಯಾನ್ ನೋಡ್ತೀರಲ್ಲ ನೀವು, ಆ ತರ ಒಂದು ಕ್ಯಾರೆಕ್ಟರ್ ಇದು ನೀವು. ಸೊ ತುಂಬಾ ಚೆನ್ನಾಗಿ ಬಂದಿದೆ, ದಯವಿಟ್ಟು ಎಲ್ರು ನೋಡಿ ಅಂತ ಕೇಳ್ಕೊಂತೀನಿ.
ಚಲನಚಿತ್ರದಲ್ಲಿ dandeliಯ ಎಷ್ಟು ಕಲಾವಿದರು ಆಕ್ಟಿಂಗ್ ಮಾಡಿದ್ದಾರೆ?
ಸರ್, ಇದು ಬಂದ್ಬಿಟ್ಟು
ಮತ್ತೆ ಒಂದು ನಮ್ಮ dandeli ಅಂದ್ರೆ ನಮ್ಮದೊಂದು ಹೆಮ್ಮೆ, ನಮ್ಮ ಕರ್ಮಭೂಮಿ ಆ ಥರ.
ಇಲ್ಲ, ಹೌದೌದು ಸರ್. ಇಲ್ಲ ಇಲ್ಲ, ಆಲ್ಮೋಸ್ಟ್ ಏನಿಲ್ಲ ಅಂತಂದ್ರೆ ಇದರಿಂದ ಒಂದ್ ನೂರ್ ಜನ ಇದ್ದಾರೆ ಸರ್. ಚಿಕ್ಕ ಪುಟ್ಟ ಒಂದ್ ಸೈಡ್ ಅಲ್ಲಿ ಹಿಂಗ್ ಬಂದು ಹೋಗೋರ್ಕಿಂತ ನೂರ್ಕಿಂತ ಜಾಸ್ತಿನೇ ಇದಾರೆ ಅಂತ ಹೇಳ್ಬೋದು ನಾವು. ಬಟ್ ಮೇನ್ ಪಾತ್ರ ಬಂದು ಒಂದು ಆ, ಹತ್ತು ಹದಿನೈದು ಜನ ಆ, ಮಾಡಿದ್ದಾರೆ ಮೇನ್ ಪಾತ್ರ ಬಂದು dandeli ಜನ. ಆಲ್ಮೋಸ್ಟ್ ಎಲ್ರು ದಾಂಡೇಲಿಯರೇ, ಜ- ಎಲ್ಲ dandeli ನೈಂಟಿ ಪರ್ಸೆಂಟ್ ದಾಂಡೇಲಿಯಲ್ಲೇ ಮಾಡಿದೀವಿ ನಾವು. ಸೊ ಹಾಗಾಗಿ ಎಲ್ಲ dandeli ಕಲಾವಿದರನ್ನೇ ಇಟ್ಕೊಂಡು
ಶೇಕಡ ಪರ್ಸೆಂಟ್ ಕಲಾವಿದರು ನಮ್ಮ dandeli.
dandeli ಜನ ಮೇನ್ ಮೇನ್ ಒಂದಿಷ್ಟು ಒಂದು ಟೆನ್ ಪರ್ಸೆಂಟು ಆಸ್ ಅ ಹುಡುಗ ಪಾತ್ರದಲ್ಲಿ ಅವರೆಲ್ಲ ಬರ್ತಾ ಇದಾರಲ್ಲ, ಅವರೆಲ್ಲ ಎಲ್ಲ ಬೇರೆ ಬೇರೆ ಕಡೆಯಿಂದ ನಮ್ಮ ಟೀಮ್ ಇಟ್ಕೊಂಡು ನಾವು ಮಾಡಿದ್ದೀವಿ ಸರ್.
ಈ ತಿಂಗಳ ಮಧ್ಯದಲ್ಲಿ ಇಲ್ಲವೇ ಈ ತಿಂಗಳ ಅಂತ್ಯದೊಳಗಡೆ ರಿಲೀಸ್.
ಹಾ, ರಿಲೀಸ್ ಆಗುತ್ತೆ ಸರ್. ಯಾಕಂದ್ರೆ ಸ್ಟಾರ್ಟ್ ಮಾಡಿದ್ದೇ ಇಲ್ಲಿಂದ ನಾವು. ಸೊ ಎಲ್ಲ the- dandeli ಜನತೆಗೆ ಗೊತ್ತಾಗ್ಲಿ ಅಂತ ಇಲ್ಲೊಂದು ಪ್ರೆಸ್ ಮೀಟ್ ಮಾಡಿದ್ವಿ. ಹಾಗೆ ನೆಕ್ಸ್ಟು dharwad ಪ್ಲಾನ್ ಇದೆ, ಆಮೇಲೆ ಬೆಳಗಾವಿ ಪ್ಲಾನ್ ಇದೆ. ಸೊ ನಡೀತಿದೆ ಇವಾಗ. ಅದು ಮುಗಿಸ್ಕೊಂಡು ನೆಕ್ಸ್ಟ್ ಟ್ರೇಲರ್ ಲಾಂಚು ಬಂದ್ಬಿಟ್ಟು ನಿಮಗೆ ಬೆಂಗಳೂರಲ್ಲೇ ಆಗುತ್ತೆ. ಅದು ಮೇನ್ ಇವೆಂಟು ಟ್ರೇಲರ್ ಲಾಂಚು ಅಲ್ಲಾಗುತ್ತೆ. ಅದು ಮುಗಿಸಿ ಹಂಗೆ ನಡೀತಿದೆ ಸರ್. ನಿಮ್ಗೆ ಇನ್ಸ್ಟಾಗ್ರಾಮಲ್ಲಿ ಅಲ್ಲೆಲ್ಲ ಪ್ರಮೋಷನ್ ವೈಸ್ ನಡೀತಿದೆ ಇವಾಗ.